Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನಂತೂ ಸೂಪರ್ ಡೂಪರಾಗಿ ಸ್ಟಡಿ ಆಗಿಬಿಟ್ಟೆ ಫ್ರೆಂಡ್ಸ್. ಕೊನೆಗೂ ಒಂದು ವಾರದ ನಂತರ ನಮ್ಮ ಲೈಫ್ ಸ್ಟೈಲ್ಗೆ ನಾನು ಕಮ್ ಬ್ಯಾಕ್ ಕೊಟ್ಟೇ ಬಿಟ್ಟೆ. ಅದಕ್ಕೆ ಶಾಕಾಗಿ ಶೇಕ್ ಆಗಿಬಿಟ್ಟವನೆ ಟಾಮು. ಒಂದು ವಾರ ಆಗಿತ್ತು ಫ್ರೆಂಡ್ಸ್ ನಾನು ಇಷ್ಟೊತ್ತಿಗೆ ಎದ್ದು. ಇಲ್ಲಿ ಹಿಮ ಬೀಳ್ತೈತೆ. ಈ ಥರ ವಾತಾವರಣ ನೋಡಿನೇ ಒಂದು ವಾರ ಆಗೋಗಿತ್ತು, ಎದ್ದೊಳಕ್ಕಾಗ್ದಿರಾ ಬಿತ್ಕೊಳಕ್ಕಾಗ್ದಿರಾ. ನಮಗೇನಾದರೂ ಆರೋಗ್ಯ ಸರಿ ಇಲ್ಲ ಅಂದರೆ ನಮ್ಮ ಫುಲ್ ಲೈಫ್ ಸ್ಟೈಲೇ ಚೇಂಜ್ ಆಗಿಬಿಡ್ತೈತಲ್ಲ ಫ್ರೆಂಡ್ಸ್. ಏನದ್ರ ಮೇಲೆ ಇಂಟ್ರೆಸ್ಟ್ ಇಲ್ದಿರಾ, ಹೊರ್ಗಡೆ ಬರ್ತೀರಾ. ನಾನಂತೂ ಹುಷಾರಿಲ್ಲ ಅಂದರೆ ನನಗೆ ನಾನು ಡೀಪ್ ಡಿಪ್ರೆಷನ್ಗೆ ಹೋಗ್ಬಿಡ್ತೀನಿ. ಏನೇನೋ ಫ್ಯೂಚರ್ದೆಲ್ಲ ಯೋಚನೆ ಮಾಡ್ಬಿಡ್ತೀನಿ, ಇವಾಗಲೇ ಹಿಂಗೆ ಮುಂದೆ ಹೆಂಗೆ ಅಂತೆಲ್ಲ ಒಂದು 20-30 ವರ್ಷದ ಮುಂದೆ ಹೋಗಿ ಯೋಚನೆ ಮಾಡ್ಬಿಟ್ಟು ವಾಪಸ್ ಬಂದ್ಬಿಡ್ತೀನಿ. ಈಗ ಒಂದು ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಆರೋಗ್ಯ ಸ್ವಲ್ಪ ಸ್ವಲ್ಪ ಅನ್ನಿಸ್ತೈತೆ. ಒಂದೇ ದಿನಕ್ಕೆ ಸರಿ ಹೋಗಲ್ಲ, ಮಾತ್ರೆಗಳೆಲ್ಲ ಖಾಲಿ ಆಗಬೇಕಿನ್ನ. ಅದಕ್ಕೆ ವಾಕಿಂಗ್ ಬಂದಿದ್ದೀನಿ ಫ್ರೆಂಡ್ಸ್, ಒಂದು ಸ್ವಲ್ಪ ಓಡಾಡಿಕೊಂಡು ಹೋಗಿ ನಮ್ಮ ಲೈಫ್ ಸ್ಟೈಲ್ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು. ಶಿವ ಇನ್ನೂ ಮಲಗೈತೆ ಫ್ರೆಂಡ್ಸ್, ಪಾಪ ಭಾನುವಾರ ಅಲ್ಲ ಇವತ್ತು, ಮಲ್ಕೊಳ್ಳಿ ಅಂತ ಆರಾಮಾಗಿ ಬಿಟ್ಟಿದ್ದೀನಿ. ಬಿಡೋದೇನು, ಶಿವ ಎದ್ದೊಳೋದೇ ಯಾವಾಗಲೂ 8 ಗಂಟೆ 8:30ಗೆನೇನೆ. ಟಾಮು
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಹಿಂಗೆ ಬರೋ,
ಹಿಂಗ್ಯಾಕ್ ಬರ್ಬಾರ್ದು?
ಅವ್ನು ನೆಟ್ಟಗೆ ಒಂದು ದಿನಾನೂ ಬರಲ್ಲ, ಸೊಟ್ಟಪಟ್ಟನೇ ಹೋಗ್ಬೇಕು ಅವನು.
ನೀನ್ ಹೇಳ್ದಂಗೆ ಬರ್ಬೇಕಾ? ನಾನ್ ನಡ್ದಿದ್ದೆ ದಾರಿ. ಹಿಂಗ್ ಬಂದ್ರೂನು ಮನೆಗೆ ಹೋಗ್ಬೋದು.
ಹಿಂಗೆ ಸ್ಟ್ರೈಟಾಗೈತೆ ಫ್ರೆಂಡ್ಸ್ ರೋಡು, ಅವನು ಹಿಂಗೋಗಿ ಹಿಂಗೋಗಿ ಹಿಂಗೆ ಬರಬೇಕು. ನಡಿ ಹಾಲು ತಗೊಬರೋಗು,
ಹಂಗೆ ಟೀ ಮಾಡ್ಕೊಡ್ಲಾ?
ಹಾಲು ತಗೋಬಾ, ಕಾಫಿ ಟೀ ಮಾಡುವ.
ಸುಮ್ನೆ ಇದ್ರೆ ಹಂಗೆ ಅಡ್ಗೆನೆ ಮಾಡಿಸ್ಬಿಡ್ತೀಯ.
ದಿನ ಈ ಹಳಸಿನಕಾಯಿ ಮರ ನೋಡಿ ಖುಷಿ ಪಡ್ತಿದ್ದೆ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆನೂ ಸ್ಟಾರ್ಟ್ ಮಾಡ್ತವೆ, ಸ್ವಲ್ಪ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತೈತಲ್ಲ ಫ್ರೆಂಡ್ಸ್ ಹಣ್ಣು, ಅವಾಗ ಕಿತ್ತಿ ಈ ಥರ ಎಸ್ದು ಬಿಡೋದು ಕೋತಿಗಳು.
ನನಗಿದ್ರ ಒಂಥರ ಸಂತೋಷ.
ತಿನ್ನೋದು ಇಲ್ಲ, ಬಿಡೋದು ಇಲ್ಲ. ಎಲ್ಲಿ ಮರದಲ್ಲಿ ಬಿಟ್ಟರೆ ನಾನು ಕಿತ್ಕೊಂಡು ತಿನ್ಬಿಡ್ತೀನಿ ಅಂದ್ಬಿಟ್ಟು ಹೊಟ್ಟೆ ಕಿಚ್ಚಿಗೆ ಈ ಪ್ಲ್ಯಾನ್ಗಳು ಕೋತಿಗಳದು. ಎಚ್ಚರ ಪಚ್ಚರ ಇಲ್ದಿರ ಬಿತ್ಕೊಂಡಿರುವ ಶಿವಕುಮಾರ್ ಮತ್ತೆ ಒಳಗೆ
ನನ್ನ ತೂ ಅಂದ್ರ?
ಬಂದರೆ ಸೌಂಡ್ ಮಾಡ್ತಾನೆ.
ಸೈಲೆಂಟ್ ಆಗಿ ಇರ್ತೀನಿ ಬಿಡು.
ಬೇಡ, ನೀನು ವಾಕಿಂಗ್ ಮಾಡ್ಕೊ ಬರಾಗು.
ಛೇ, ನಂಗಿಲ್ಲಿ ಮರ್ಯಾದೆನೇ ಇಲ್ಲ.
ಯಾಕಂದ್ರೆ ಫ್ರೆಂಡ್ಸ್ ಅವನು ಕೆರ್ಕೊಳ್ಳೋದು ಆ ಹ್ಞೂ ಅಂತ ಸೌಂಡ್ ಮಾಡ್ಕೊಂಡು ಶಿವಾಗ ಡಿಸ್ಟರ್ಬ್ ಮಾಡ್ತಾವನೆ. 4 ಗಂಟೆ ರಾತ್ರಿಗೆ ಎದ್ಬಿಟ್ಟು ಈ ಥರ ಡಿಸ್ಟರ್ಬ್ ಮಾಡ್ತಾನೆ, ಅದಕ್ಕೆ ಶಿವ ಬೇಡ ಅಂತ. ಓಕೆ ಫ್ರೆಂಡ್ಸ್, ಬಿಸಿನೀರು ಕುಡಿತಾ ಇದ್ನಲ್ಲ ಫ್ರೆಂಡ್ಸ್ ನಾನು, ಅದು ಇದು ಹೆಲ್ದಿ ಡ್ರಿಂಕ್ ಅದು ಸ್ಟಾಪ್ ಮಾಡಿಬಿಟ್ಟಿದ್ದೆ ಒಂದು ವಾರದಿಂದ. ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಒಂದೆರಡು ದಿನ ನಾನು ಅದು ಇದು ಅದೇ ಫ್ರೆಂಡ್ಸ್, ಇದು ಬೂದ್ಗುಂಬಳ, ಶುಂಠಿ ಅವು ಇವು ಏನು ಹಾಕ್ಕೊಂಡು ಕುಡಿಯೋಕೆ ಹೋಗಲ್ಲ, ಬರೀ ಬಿಸಿನೀರು ಕುಡಿತೀನಿ 2 ದಿನ. ಸಡನ್ನಾಗಿ ಬಿಟ್ಬಿಟ್ಟು ಸಡನ್ನಾಗಿ ಸ್ಟಾರ್ಟ್ ಮಾಡಿದ್ರೆ ಒಂಥರ ಅನ್ಸ್ಬಿಡ್ತೈತೆ. ಅದಕ್ಕೆ ಚಳಿಗೆ ಬಿಸಿ ಬಿಸಿ ಕಾಫಿ ಟೀ ಚೆನ್ನಾಗಿರೋದು. ಓಕೆ, ಬಿಸಿನೀರ ನಮ್ಮ ಹಾರ್ಲಿಕ್ಸು, ಬೋರ್ಮಿಟ, ಕಾಫಿ ಟೀ ಎಲ್ಲ. ಏನಪ್ಪಿ
ಎಷ್ಟು
ಟೀ ಕುಡಿದ್ರೆ ಗ್ಯಾಸ್ಟ್ರಿಕಾ? ಬಿಸಿನೀರು ಕುಡಿತೀಯ ಯಾವಾಗಲೇ? ಬೇಕಾ?
ಆರಾಮ್ ಅನಿಸ್ತಿದೆ. ಕೊನೆಗೂ 4 ದಿನ ಆದಮೇಲೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಬಟ್ಟೆಗಳೆಲ್ಲ ಮಡಚಿಟ್ಟು ಎಲ್ಲ ಮಾಡಿದೆ ಫ್ರೆಂಡ್ಸ್. ಪ್ರಶಾಂತವಾಗೈತೆ ಮನಸ್ಸು. ಅದಕ್ಕೆ ಹುಷಾರಿಲ್ದಿರ ಮಲಗಬಾರ್ದು ಫ್ರೆಂಡ್ಸ್. 4 ದಿನದ ಕೆಲಸ ಒಂದೇ ದಿನ ಮಾಡ್ದಂಗಾಯ್ತು. ಈಗ 10 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್ ಟೈಮು. ಈಗ ಶಿವ ಹೊರಗಡೆ ಹೋಗೈತೆ ಫ್ರೆಂಡ್ಸ್. ನಾನ್ ವೆಜ್ಜು ಏನಂತೈತೋ ಏನೋ ಗೊತ್ತಿಲ್ಲ, ತಂದಮೇಲೆ ಮಾಡಬೇಕು. 10 ಗಂಟೆ ಆಗ್ತಾ ಬಂತು. ಸುಸ್ತು ಬೇರೆ ಸಿಕ್ಕಾಪಟ್ಟೆ ಆಗ್ತೈತೇನೆ. ರಾತ್ರಿ ಮಾತ್ರೆಗಳು ನುಂಗಿರೋದು ಫ್ರೆಂಡ್ಸ್. ಪರವಾಗಿಲ್ಲ, ಬರಲಿ, ಯಾವಾಗ ಬರ್ತೈತೋ ಬರಲಿ. ನಮ್ಮ ಮನಸ್ಸು ಇನ್ನೂ ಪ್ರಶಾಂತವಾಗಿ ಹೋಗ್ಬೇಕಂದ್ರೆ ಎಣ್ಣೆ ಹಾಕ್ಬೇಕು ಫ್ರೆಂಡ್ಸ್, ಎಣ್ಣೆ ಹಾಕ್ಬೇಕು ತಲೆಗೆ ಫ್ರೆಂಡ್ಸ್. ನಿಮಗೆ ಜಾಸ್ತಿ ತಲೆ ಕೆಡ್ತಿತ್ತು, ಟೆನ್ಷನ್ ಆಗ್ತೈತೆ, ತಡ್ಕೊಳಕ್ಕಾಗ್ತಿಲ್ಲ ಅಂದ್ಕೊಳ್ಳಿ, ತಲೆಗೆ ಎಣ್ಣೆ ಮಸಾಜ್ ಮಾಡಿರಿ, ನಿಜವಾಗ್ಲೂ ಮೈಂಡೆಲ್ಲ ಫ್ರೀ ಆಗ್ತೈತೆ.
ಆಯ್ತು ಬಿಡು.
ಇದು ನಾನೇ ಕಂಡುಕೊಂಡ ವಿಷಯ ಫ್ರೆಂಡ್ಸ್.
ವಾವ್.
ಇದು home made Madhuvasi hair oil friends, home made Madhuvasi hair oil. ಆದಿವಾಸಿ ಥರ ಮಧುವಾಸಿ ನಾನೇ ಕಂಡುಹಿಡ್ದಿರೋ ಹೇರ್ ಆಯಿಲ್ ಇದು. ಮನೇಲಿ ನಾವೇನೇನು ಮಾಡ್ಕೋತೀವೋ ಅದಕ್ಕೆ ನಮ್ಮ ಹೆಸರೇ ಇಡಬೇಕು ಫ್ರೆಂಡ್ಸ್.
ಯಾವ ಇವು ಇವೆಲ್ಲ?
ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಎಣ್ಣೆ ಹಾಕಕ್ಕೆ ಮುಂಚೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಹೀರೋಯಿನ್ ಫೀಲು. ಹಾಕಿದ ತಕ್ಷಣ ಇಲಿ ಬಾಲ ಆಗ್ತೈತೆ ಫ್ರೆಂಡ್ಸ್. ನಾನು ನೋಡಿದ್ರೇ ಭಯ ಆಗ್ತೈತೆ ಫ್ರೆಂಡ್ಸ್. ನಾವು ತಲೆಗೆ ಎಣ್ಣೆ ಹಾಕಿದ ತಕ್ಷಣ ಈ ಥರ ಗಂಟಾಕ್ಬೇಕು ಫ್ರೆಂಡ್ಸ್ ತಲೆನ. ತಕ್ಷಣ ತಲೆ ಬಾಚೋಕೆ ಹೋದ್ವಿ ಅಂದರೆ 1/4 kg ಕೂದಲು ಕಿತ್ಕೊಂಡು ಕೈಗೆ ಬರ್ತೈತೆ. ಹಂಗಾಗಿ ತಲೆ ಸ್ನಾನ ಮಾಡಿದ ತಕ್ಷಣ, ತಲೆಗೆ ಎಣ್ಣೆ ಹಚ್ಚಿದ ತಕ್ಷಣ ಚಿಕ್ಕ ಜಾಸ್ತಿ ಇರ್ತೈತೆ, ತಲೆ ಬಾಚಬಾರ್ದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಶಿವ ಬಂತು, ನನಗೋಸ್ಕರ ಏನು ತಂದೈತೆ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನ್ ವೆಜ್ ನೋಡ್ಬಿಟ್ಟು ಖುಷಿ ಪಡ್ತಿದ್ಯಾ? ಬಾ ಹೋಗೋಣ. ನಮಗೋಸ್ಕರ ಬಲಿಯಾಗಿರೋ ಪ್ರಾಣಿ ಯಾವುದು ನೋಡುವ. ಚಿಕನ್ನು. ಓ ಮೈ ಗಾಡ್,
ಮಟನ್ ಮರಿ ಮಟನ್ ಕಣೆ.
ಮರಿ ಮಟನ್ ತಂದ? ಚಿಕನ್ ಥರ ಕಾಣಿಸ್ತೈತೆ. ಆಹಾ ಹಾ ಹಾ, ಅದು KG 1000 ರೂಪಾಯಿ ಹತ್ತತ್ರ ಐತೆ, 800 ರೂಪಾಯಿ ಏನೋ ತಾನೇ, ಅದಕ್ಕೆ ತರಲ್ಲ ನಾವು. ಟಾಮು ಚಿಕನ್ ಚಿಕನ್
ಇವತ್ ಒಂದ್ ಕೈ ನೋಡೇ ಬಿಡ್ತೀನಿ, ಬೇಗ ಬೇಗ ಅಡ್ಗೆ ಮಾಡು.
ಫ್ರೆಂಡ್ಸ್, ಫೈನಲಿ ಚಿಕನ್ ಬಂತು. ಇದು ಗಟ್ಟಿ ಕೋಳಿ ಫ್ರೆಂಡ್ಸ್, ಬರೀ ಅರ್ಧ KG ತಂದೈತೆ, ಸಾಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಮಸಾಲೆ ರುಬ್ಬಿ ಮಾಡ್ತಾ ಇಲ್ಲ. ಮಸಾಲೆ ರುಬ್ಬಿ ತಿಂದರೆ ಒಂಥರ ಇಲ್ಲೆಲ್ಲ ಹಿಡ್ಕೊಂಡಂಗೆ ಆಗ್ತೈತೆ, ಒತ್ತದಂಗೆ ಆಗ್ತೈತೆ. ಅವೆಲ್ಲ ಸೇರಿನೇ ಗ್ಯಾಸ್ಟ್ರಿಕ್ ಅಂತ ಹೆಸರು ಇಟ್ಟವ್ರೆ ಫ್ರೆಂಡ್ಸ್ ಡಾಕ್ಟ್ರುಗಳು. ಅದಕ್ಕೆ ನಾನು ಒಂದು ಸಿಂಪಲ್ ಆಗಿ ಒಂದು ಸೂಪರ್ ಆಗಿ ಒಂದು ಮಸಾಲೆ ರುಬ್ಬಿರೋ ಸಾರು ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ಇದನ್ನು ಬೇಯಿಸಕ್ಕಾಕ್ಬೇಕು ಮೊದಲು. ಉಪ್ಪು ಅರ್ಶಿನ ಹಾಕಿ ಬೇಯಿಸಕ್ಕಾಕ್ಬೇಕು. ಗಟ್ಟಿ ಕೋಳಿ ಅಲ್ಲ ಫ್ರೆಂಡ್ಸ್, ಅದಕ್ಕೆ ಮೊದಲೇ ಒಂದು ಸ್ವಲ್ಪ ಬೇಯಿಸ್ಕೋಬೇಕು. ಮೆತ್ತ ಕೋಳಿ ಆದ್ರೆ ಹಂಗೆ ತಕ್ಷಣ ಫ್ರೈ ಮಾಡ್ಕೊಂಡು ಅದು ಇದು ಮಾಡ್ಕೊಂಡು ಮಾಡಬೇಕು. ಮಾತಾಡೋಕ್ಕೂ ಎನರ್ಜಿ ಬರ್ತಾಯಿಲ್ಲ ಫ್ರೆಂಡ್ಸ್, ತಲೆ ಸುತ್ತೈತೆ. ರಾತ್ರಿ ಮಾತ್ರ ನುಂಗಿರೋ ಎಫೆಕ್ಟು. 10 ಗಂಟೆ ಆದರೂ ಟಿಫನ್ ಇಲ್ಲ, ಟಿಫನ್ ತರಿಸ್ಕೊಳ್ಳೋನಿ. ರಾತ್ರಿ ಎಗ್ ರೈಸ್ ತಂದು ಕೊಟ್ಟೈತಲ್ಲ, ಇನ್ನೊಂದು 6 ತಿಂಗಳು ಹೋಟ್ಲ್ ಊಟ ಕೇಳಬಾರ್ದು ಫ್ರೆಂಡ್ಸ್. ಇದು ನಮ್ಮನೆ ರೂಲ್ಸು.
ಕೊತ್ತಂಬರಿ ಸೊಪ್ಪು ಫ್ರೆಂಡ್ಸ್ 25 ರೂಪಾಯಿ ಅಂತೆ ಒಂದು ಕಟ್ಟು. ಇನ್ನು ಬೇರೆ ಸೊಪ್ಪಂತೂ ಮಾತಾಡ್ಸೋಕ್ಕೆ ಆಗಲ್ಲ, ಅವಾಗ ಮಾತಾಡೋಕೆ ಬಾಯು ಇಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
40 ರೂಪಾಯಿ 50 ರೂಪಾಯಿ ಆಗೈತೆ. ಸೊಪ್ಪೇ ತಿನ್ನೋದು ಬೇಡ ಅನಿಸ್ತೈತೆ. ಚಿಕನ್ ಜೊತೆಗೆ ಅರ್ಶಿನ ಹಾಕ್ಬೇಕು ಫ್ರೆಂಡ್ಸ್, ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಡೆಡ್ ಆಗೋಕ್ಕೆ, ಅಂಡು ಸ್ಮೆಲ್ ಬರ್ದಿರ ಇರೋಕ್ಕೆ ಚಿಕನು. ನಾಟಿ ಟೊಮೊಟೊ ತಂದ್ಬಿಟ್ಟೈತೆ ಫ್ರೆಂಡ್ಸ್. ಇದು ಫ್ರಿಜ್ಜಲ್ಲಿ ಇಟ್ಟರು ಕೊಳಿತೈತೆ, ಯಾಕಂದರೆ ಇದ್ರ ಗುಣನೇ ಅದು ಬೇಗ ಕೊಳ್ತೋಗೋ ಗುಣ. ಅದಕ್ಕೆ ಇರೋಬ್ಬರು ಅಡುಗೆಗೆಲ್ಲ ಟೊಮೊಟೊ ರಾಜ್ಯ ರೋಷವಾಗಿ ರೇಟ್ ಜಾಸ್ತಿ ಆಗೋೈತೆ ಅನ್ನೋದು ಮರ್ತು ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ವೇಸ್ಟ್ ಆಗೋದಕ್ಕಿಂತ ತಿನ್ನೋದೇ ಬೆಸ್ಟ್ ಅಲ್ಲ, ಅದು ಇದು ಟೇಸ್ಟಾಗಿ ಮಾಡಿಕೊಂಡು ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನನ್ನಲ್ಲಿರೋ ಎಕ್ಸ್ಪೆರಿಮೆಂಟು ಮತ್ತೆ ಎತ್ತೆಚ್ಕೋತವ್ರೆ. ಇದು ಸಿಂಪಲ್ ಆಯಿತು, ಇನ್ನು ಗ್ರ್ಯಾಂಡಾಗಿ ಏನಾದರೂ ಮಿಕ್ಸ್ ಮಾಡು ಮಿಕ್ಸ್ ಮಾಡು ಅಂತವ್ರೆ ಫ್ರೆಂಡ್ಸ್. ಅದಕ್ಕೆ ನಾನು ನನ್ನ ಫೇವ್ರೇಟು capsicumchiken ಮಾಡ್ಕೋತೀನಿ ಫ್ರೆಂಡ್ಸ್. ಸಖತ್ತಾಗಿರುತ್ತೆ ಇದು. ಒಂದೇ ಒಂದು ಕ್ಯಾಪ್ಸಿಕಮ್ ಐತೆ, ಕ್ಯಾಪ್ಸಿಕಮ್ ಜೊತೆಗೆ ಆಲೂಗಡ್ಡೆನೂ ಹಾಕ್ತೀನಿ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ.
ಚಿಕನ್ ಚಿಕನ್ ಸಾರು ಆಲೂಗಡ್ಡೆ ಹಾಕ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಮತ್ತೆ ಹೆಸರು ಕಾಳು ಚಿಕನ್ ಕಮ್ಮಿ ಇತ್ತಂದ್ರೆ ಹೆಸರು ಕಾಳು ನೆನೆಸ್ಬಿಟ್ಟು ಆಲೂಗಡ್ಡೆ ಹಾಕ್ಬಿಟ್ಟು ಚಿಕನ್ ಎಲ್ಲ ಹಾಕ್ಬಿಟ್ಟು ಮಾಡ್ತೀವಿ. ಮತ್ತೆ ಇದಕ್ಕೆ ಬೇಳೆ ಸಾರು ಹಾಕ್ಬಿಟ್ಟು ಮಾಡ್ತೀವಿ ಫ್ರೆಂಡ್ಸ್. ಸಖತ್ತಾಗಿರ್ತವೆ ಇವೆಲ್ಲ ಸಿಗ್ನೇಚರ್ ಸ್ಟೈಲ್ಸು ಫ್ರೆಂಡ್ಸ್ ನಮ್ಮ ಕಡೆ. ಕ್ಯಾಪ್ಸಿಕಮ್ ಚಿಕನು, ಆಲೂಗಡ್ಡೆ ಚಿಕನು ಅಷ್ಟೇ. ಓಕೆ ಫ್ರೆಂಡ್ಸ್, ಈಗ ನಾನು ಮಸಾಲೆ ರುಬ್ದಿರ ಕ್ಯಾಪ್ಸಿಕಮ್ ಆಲೂಗಡ್ಡೆ ಚಿಕನ್ ಸ್ವಲ್ಪ ಕರ್ರಿ ಥರ ಮಾಡ್ಕೋತೀನಿ, ಮುದ್ದೆಗೆ ಬೇಕಲ್ಲ, ಅಂಡ್ ಮುದ್ದೆ ಅಂಡ್ ಅನ್ನ ಇಷ್ಟು ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಮ್ಮ ಹೊಸ ರೆಸಿಪಿಗೆ ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ, ಕರಿಬೇವು, ನಿಂಬೆಹಣ್ಣು, ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ರೆಡಿ ಆಗೈತೆ ಫ್ರೆಂಡ್ಸ್. ಇಲ್ಲಿ ಚಿಕನನ್ನು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಬೆನ್ಮೇಲೆ ಇಷ್ಟೇ ಇಷ್ಟ ಆಗೋಯ್ತು. ಇಷ್ಟು ನನಗೆ ಸಾಲಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್? ನಾನು ಅದೇ ಯೋಚನೆ ಮಾಡಿದೆ. ಶಿವ ಒಂದು ರೂಲ್ಸ್ ಮಾಡೈತೆ ಫ್ರೆಂಡ್ಸ್, ನಾನೇನಾದರೂ ಕಬಾಬು ನಾನ್ ವೆಜ್ ಐಟಮ್ಗಳು ಹೋಟ್ಲಿಂದ ತರಿಸ್ಕೊಂಡ್ರೆ ಅವತ್ತಿನ ಭಾನುವಾರ, ನೆಕ್ಸ್ಟ್ ಡೇ ಆಗಲಿ ಆ ವಾರದ ಭಾನುವಾರ ನನಗೆ ಕಡಿಮೆನೇ ಚಿಕನ್ ಕೊಡೋದು ಫ್ರೆಂಡ್ಸ್. ಈ ಥರ ರೂಲ್ಸ್ ಐತೆ ಫ್ರೆಂಡ್ಸ್ ನಮ್ಮ ಮನೇಲಿ. ಅದಕ್ಕೆ ನಾನು ಹೊರಗಡೆ ನಾನ್ ವೆಜ್ ಏನೂ ತರಿಸ್ಕೊಳ್ಳಲ್ಲ, ಹಿಂಗೆ ಕಟ್ ಮಾಡಿಬಿಡ್ತೈತೆ ಮಧ್ಯದಲ್ಲಿ ಅಂತ. ಓಕೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಸುಸ್ತಾಗ್ತೈತೆ, ಹೊಟ್ಟೆ ಹಸಿಗೆ ಪಟ ಪಟ ಅಂತ ಮಾಡ್ತೀನಿ.
ಕುಕ್ಕರಲ್ಲಿ ಮಾಡ್ತಾಯಿಲ್ಲ ಫ್ರೆಂಡ್ಸ್, ಬಾಣಲಿಲೇ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು. ಹಳೇದು ಎಣ್ಣೆ ಇತ್ತು, ಅದು ಇದು ಕರ್ಕೊಂಡಿರೋದು, ಅಂಥವನ್ನ ಚಿಕನ್ಗೆ ಮಟನ್ಗೆ ಬಳಸ್ಬೋದು ಫ್ರೆಂಡ್ಸ್. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಇದಕ್ಕೆ ಆಲೂಗಡ್ಡೆ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಆಲೂಗಡ್ಡೆ ಒಂದು ಸ್ವಲ್ಪ ಟೈಮ್ ತಗೋತೈತೆ ಬೇಯಕ್ಕೆ ಅಂತ. ಕ್ಯಾಪ್ಸಿಕಮ್ ಏನು ಫ್ರೆಂಡ್ಸ್, ಅದೆಲ್ಲ ಟೊಮೊಟೊ ಈರುಳ್ಳಿ ಥರ ಬೇಗ ಬೇಗ ಫ್ರೈ ಆಗಿಬಿಡ್ತಿದೆ. ಇದನ್ನು ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಈಗ ಕ್ಯಾಪ್ಸಿಕಮು ಚಿಕನ್ ಫ್ರೈ ಸೂಪರಾಗಿರ್ತಿದೆ. ನಾನು ಒಂದು ಸ್ವಲ್ಪ ಸಾಂಬಾರು ಥರ ಮಾಡ್ಕೋತಾ ಇದ್ದೀನಿ, ಅದಷ್ಟು ಟೇಸ್ಟ್ ಇರಲ್ಲ ಫ್ರೈ ಹೋಲಿಸ್ಕೊಂಡ್ರೆ. ಆಮೇಲೆ ಟೊಮೊಟೊನ ಹಾಕಿ ಚೆನ್ನಾಗಿ ಸಾಫ್ಟ್ ಆಗಬೇಕು ಅಂದರೆ ತಟ್ಟೆ ಮುಚ್ಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಆಮೇಲೆ ಚೆನ್ನಾಗಿ ಸಾಫ್ಟ್ ಆಗಿರ್ತದೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ನಾನ್ ವೆಜ್ಗೆ ಒಂದು ಸ್ಮೆಲ್ ಬರೋದು, ಹಾಗೆ ಕಳೆನೂ ಬರೋದು ಫ್ರೆಂಡ್ಸ್. ಇದನ್ನು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಘಮ ಘಮ ಅಂತ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗ್ತೈತೆ. ಆಮೇಲೆ ಬೇಯಿಸ್ಕೊಂಡಿರೋ ಚಿಕನ್ನ ಹಾಕ್ಕೋಬೇಕು. ಮೆತ್ತ ಚಿಕನ್ ಬರ್ತೈತಲ್ಲ ಫ್ರೆಂಡ್ಸ್, ಬಾಯ್ಲರ್ ಅದೇನೋ ಅಂತಾರಲ್ಲ, ಅದನ್ನು ಹಾಕ್ಕೊಂಡ್ರೆ ಹಿಂಗೆ ಬೇಯಿಸ್ತಿರನೇ ಹಾಕ್ಕೊಂಡು ಮಾಡ್ಕೋಬೋದು. ಇದು ಗಟ್ಟಿ ಚಿಕನ್ ಅಲ್ಲ, ಅದಕ್ಕೆ ಬೇಗ ಒಂದು ಸ್ವಲ್ಪ ಬೇಯಿಸ್ಕೊಂಡೆ.
ಇದು ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ ಬೆಂದಿದ್ದಾದಮೇಲೆ ಧನಿಯಾ ಪುಡಿ ಒಂದು ಸ್ಪೂನು, ಖಾರದ ಪುಡಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋಬೇಕು ಫ್ರೆಂಡ್ಸ್, ಸೂಪರಾಗಿರ್ತೈತೆ. ಆದರೆ ಗ್ಯಾಸ್ಟ್ರಿಕ್ ಟೈಮಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋದಲ್ಲ ಒಳ್ಳೇದಲ್ಲ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. 2 ನಿಮಿಷ ಖಾರದ ಪುಡಿ ಧನಿಯಾ ಪುಡಿನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆಮೇಲೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಲಿಲ್ಲ ಅಂದರೆ ಇದೇ ಫ್ರೈ ಫ್ರೆಂಡ್ಸ್, ನೀರು ಹಾಕ್ಬಿಟ್ರೆ ಸಾಂಬಾರು ಆಗ್ತೈತೆ ಅಷ್ಟೇ. ಶಿವ ಒಂದು ಸ್ವಲ್ಪ ನೀರು ಹಾಕು, ತೆಳ್ಳಗೆ ಮಾಡ್ಕೊಂಡು ತಿನ್ನು, ಮಂದವಾಗಿ ಮಸಾಲೆ ಎಲ್ಲ ತಿನ್ನಕ್ಕೆ ಹೋಗ್ಬೇಡ ಅಂತ ಹೇಳ್ತು. ಇನ್ನೂ ನೀರು ಹಾಕ್ಸ್ಬಿಡ್ತು. ಇದು ಅಷ್ಟು ಟೇಸ್ಟ್ ಬರಲ್ಲ ಫ್ರೆಂಡ್, ಫ್ರೈಯೇ ಟೇಸ್ಟ್ ಇರೋದು. ಆಮೇಲೆ ಕೊತ್ತಂಬರಿ ಪುದೀನನ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ತಟ್ಟೆ ಮುಚ್ಚಿ. ಕ್ಯಾಪ್ಸಿಕಮ್ ಏನಾದರೂ ಹಾಕ್ಲಿಲ್ಲ ಅಂದರೆ ಫ್ರೆಂಡ್ಸ್ ಆಲೂಗಡ್ಡೆ ಹಾಕಿ ಮಾಡಿದ್ರೆ ತೆಂಗಿನಕಾಯಿ ಒಂದು ರುಬ್ಬಾಕೋಬಿಟ್ರೆ ಇದ್ರ ಜೊತೆಗೆ ಸಖತ್ತಾಗಿರ್ತೈತೆ. ಇದನ್ನು ತಟ್ಟೆ ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಂಡು ಆಮೇಲೆ ಓಪನ್ ಮಾಡಿ ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕಾಯಿ ರುಬ್ಬಾಕ್ಲಿಲ್ವಲ್ಲ, ತುಂಬ ತೆಳ್ಳಗಾಗ್ಬಿಡ್ತೈತೆ ಅಂದ್ಬಿಟ್ಟು ಗರಂ ಮಸಾಲ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ನಾನ್ ವೆಜ್ ಅಂದ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋದು ಅಷ್ಟೇ.
ಚಿಕನ್ ಸಾರು ಮುದ್ದೆ ಫ್ರೆಂಡ್ಸ್. ಶಿವ ಹೊರಗಡೆ ಹೋಗೈತೆ ಫ್ರೆಂಡ್ಸ್, ಇನ್ನೂ ಬಂದಿಲ್ಲ. ಕಾಯೋ ಮಗಳೇ ಅಲ್ಲ ಇವತ್ತು. ಶಿವಾಗಿಂದ ನನಗೆ ಚಿಕನ್ ಇಂಪಾರ್ಟೆಂಟು. ವಾವ್, ಸೂಪರಾಗಿ ಬಂದೈತೆ. ಅರ್ಜೆಂಟಾಗಿ ಮಾಡ್ತೀವಲ್ಲ ಫ್ರೆಂಡ್ಸ್, ಏನೋ ಒಂದು ಹಾಕಿ ಅದೇ ಸೂಪರಾಗಿ ಬರೋದು. ಹಿಂಗೆ ಯಾಕೆ ಮಾಡಬೇಕು, ಇದೇ ಥರ ಮಾಡಬೇಕು ಅಂದರೆ ಡಮಾರ್ ಅವತ್ತು. ಆದರೆ ಕ್ಯಾಪ್ಸಿಕಮ್ಮು ಆಲೂಗಡ್ಡೆ ಹಾಕಿರ್ತೀವಲ್ಲ ಫ್ರೆಂಡ್ಸ್, ಸ್ವಲ್ಪ ಸ್ವೀಟ್ ಅನಿಸ್ತೈತೆ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಮಾಡ್ಕೋಬೇಕು, ಮ್ಯಾನೇಜ್ ಆಗ್ತೈತೆ. ಹೆಂಗಿದೆ ಟಾಮು?
ಚಿಕನ್ ಮಾತ್ರ ಚೆನ್ನಾಗಿ ಮಾಡ್ತೀಯ, ಯಾಕಂದ್ರೆ ನಿನಗೆ ಇಷ್ಟ ಅಂತನಾ?
ಟೈಮ್ ಬಂದು 11 ಗಂಟೆ ಆಯಿತು ಫ್ರೆಂಡ್ಸ್. ನಾನು ಇಷ್ಟೊತ್ತಾದ್ರೂ ಶಿವ ಹಸ್ಕೊಂಡಿರೋದಲ್ವ, ಇರೋದಿಲ್ವಲ್ಲ, ಹೋಟ್ಲಲ್ಲಿ ಗಿಟ್ಲಲ್ಲಿ ತಿನ್ಬಿಡ್ತಾ ಅಂದ್ಬಿಟ್ಟು ಫೋನ್ ಮಾಡಿದ್ರೆ ಗಾಡಿ ಸರ್ವಿಸಿಗೆ ಬಿಟ್ಬಿಟ್ಟು ಬರೋಕೆ ಹೋಗೈತಂತೆ ಫ್ರೆಂಡ್ಸ್. ಇನ್ನು ಮುಗೀತು. 3 ದಿನ ಗಾಡಿಗೆ ಸರ್ವಿಸ್ ಮಾಡ್ಬೇಕಂದ್ರು ಅಲ್ಲೇ ಚಕ್ಕಡ ಬಲ್ಕ ಹಾಕೊಂಡು ಚಕ್ಕಡ ಬಲ್ಕ ಚಕ್ಕಡ ಚಕ್ಕಡ
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲು ಹಿಡಿಯುತ್ತೆ.
ಅದೇ ಅಲ್ಲೇ ಕುತ್ಕೋತೈತೆ ಫ್ರೆಂಡ್ಸ್. ಅಷ್ಟು ಕ್ರೇಜು ಬೈಕ್ ಅಂದರೆ. ನನ್ನದ್ರ ಬೇಕಾದ್ರೆ ಹಾಸ್ಪಿಟ್ಲಲ್ಲಿ ಬಿಟ್ಬಿಟ್ಟು ಎಲ್ಲಾರ ಹೋಗ್ಬಿಡ್ತೈತೇನೋ, ಬೈಕ್ ಮಾತ್ರ ಬಿಟ್ಬಿಟ್ಟು ಬರಲ್ಲ, ಸರ್ವಿಸ್ ಮಾಡಿಸ್ಕೊಂಡು ಬರ್ತೈತೆ ಫ್ರೆಂಡ್ಸ್. ಆಮೇಲೆ ಶಿವ ಊಟ ಮಾಡ್ತೈತೆ. ನಮ್ಮ ಹೊಟ್ಟೆ ತುಂಬ್ತಲ್ಲ, ಈಗ ಸಮಾಧಾನ ಆಯಿತು. ಇನ್ನೊಂದೆರಡು ಮಾತ್ರೆ ನುಂಗ್ಬಿಟ್ರೆ ಆರಾಮ್ ಅನ್ನಿಸ್ತೈತೆ. ಗಂಡಪ್ಪ ಟೇಬಲ್ ಬಂತು, ಟೇಬಲ್ ಬಂತು. ಫೋಲ್ಡ್ ಮಾಡಲ್ಲ, ಮಾಡೋಕ್ಕಾಗಲ್ಲ ಅಂತ ತಾತ.
ಮಾಡ್ಬತ್ತಂದ್ರ ಏನು ಗೊತ್ತು.
ಓಪನ್ ಮಾಡು. <laughs> ಅದೇ ಅನ್ಕೊಂಡೆ ತಾತನೇ ಪಾಪ ಅವ್ರಿಗೆ ಗೊತ್ತಾಗ್ಲಿಲ್ಲ ಅನಿಸ್ತೈತೆ. ಹಾಂ ಅಪ್ಪಿ ಮೂರ್ತಿಗಿರ್ದು ಹಾಕ್ಬಿಟ್ಟಿ.
ಈ ಟೇಬಲ್ ತುಂಬ ಇಂಪಾರ್ಟೆಂಟ್ ಆಗಿತ್ತು ನನಗೆ. ದೇವರು ಕುಂಡಿಸ್ಕೋಬೋದು ನಾವು ಇದ್ರ ಮೇಲೇನೆ ವರಲಕ್ಷ್ಮಿ ಹಬ್ಬಕ್ಕೆ. ವಾವ್, ಊಟ ಹಾಕೊಂಡ್ ತಿಂತೀಯಾ? ನಾವು ಟೇಬಲ್ ನೋಡುವ ಬನ್ನಿ ಫ್ರೆಂಡ್ಸ್, ಡ್ರೀಮ್ ಟೇಬಲ್. ಫ್ರೆಂಡ್ಸ್, ಈಗ ಟೇಬಲ್ಲು ಎಮರ್ಜೆನ್ಸಿಗೆ ಬೇಕೇ ಬೇಕು ಅಂತ ತರಿಸ್ಕೊಂಡೆ. ಅದೇನಕ್ಕಂದ್ರೆ ಹಿಂಗೆ ಇಟ್ಕೊಂಡು ಮೊಬೈಲಲ್ಲಿ ಎಡಿಟ್ ಮಾಡೋಕ್ಕೆ. ಟೇಬಲ್ ಮೇಲೆ ಆದರೆ ಹಿಂಗೆ ಒಂದು ಸ್ವಲ್ಪ ಸೇಫ್ಟಿ ಇರ್ತೈತೆ ನನಗೆ. ಇದು ಬೇಕಿರೋ ಟೈಮಲ್ಲಿ ಹಿಂಗೆ ಇಟ್ಕೊಂಡು ಎಡಿಟ್ ಮಾಡ್ತೀನಿ. ಇವಾಗ ಹಿಂಗೆ ಇಟ್ಕೊಂಡು ಎಡಿಟ್ ಮಾಡ್ಬೋದು ಅಂತ. ಹಂಗೆ ನಿದ್ರೇನೂ ಮಾಡ್ಬೋದು, ಚೆನ್ನಾಗೈತೆ, ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಇದ್ರ ಮೇಲೆ ನಾವು ವರಲಕ್ಷ್ಮಿನೂ ಕುಡಿಸ್ಕೋಬೋದು ಹೈಟಾಗಿ ಅಲ್ಲಿ ಇಟ್ಕೊಂಡು. ಅದಕ್ಕೆ ಎರಡು ಆಲ್ ಇನ್ ಒನ್ ಅಂತ ಪ್ಲ್ಯಾನ್ ಮಾಡಿ ತರಿಸ್ಕೊಂಡಿದ್ದು ಫ್ರೆಂಡ್ಸ್. ಊಟನೂ ಮಾಡ್ಬೋದು, ನನ್ನ ಬರ್ತಡೇ ಕೇಕ್ ಕಟ್ ಮಾಡ್ಬೋದು ಬರೋ ತಿಂಗಳು. ಮೇನ್ ಅದಕ್ಕೆ ಬೇಕಾಗಿದ್ದು all in one table friends. ಎಷ್ಟು ರೂಪಾಯಿ ಇದು? 500 ರೂಪಾಯಿ ಫ್ರೆಂಡ್ಸ್, ಪರವಾಗಿಲ್ವಾ? 700 ಹೇಳ್ತು ತಾತ, ನಾವು 500 ರೂಪಾಯಿ ವ್ಯಾಪಾರ ಮಾಡಿದ್ವಿ. ಇದು ಕಬ್ಬಣ ಫ್ರೆಂಡ್ಸ್, ಇದು ವುಡ್ಡು. ಇಷ್ಟಕ್ಕೆ ಜಾಸ್ತಿ ಆಯಿತು ಅದನ್ನು ಅಲ್ಲ, 500 ರೂಪಾಯಿ. ಆದರೆ ಕ್ವಾಲಿಟಿ ಚೆನ್ನಾಗೈತೆ. ಸ್ಕೂಲಲ್ಲಿದ್ದಾಗ ಹಿಂಗೆ ಮಲಗಿದ್ದು ಬೆಂಚ್ ಮೇಲೆ, ಮತ್ತೆ ಮಲಗೋ ಭಾಗ್ಯ ಬಂತು. ಅಲ್ಲಿ ಸ್ಕೂಲಲ್ಲಿ ಮಲಗಿದ್ದಕ್ಕೆ ಪರ್ಮನೆಂಟಾಗಿ ಮಲಗಂಗಾಗೋಯ್ತು. ಅಲ್ಲಿ ಎಚ್ಚರ ಇದ್ದಿದ್ರೆ ಎಲ್ಲೋ ಇರ್ತಿದ್ದೆ. ಟಿವಿ ನೋಡ್ಬೋದು. ಟೇಬಲ್ನ ಇಷ್ಟು ರೀತಿಯಲ್ಲಿ ಯಾರು ಬಳಸಿರಲ್ಲ, ಸಖತ್ತಾಗೈತೆ. ಸರ್ವಿಸ್ ಅಂದ್ರೆ ಎಲ್ಲ ತೊಳೆಯೋದ ಗಾಡಿನ? 1000 ನಾನೇ ಕೊಟ್ಟಿದ್ರೆ ನಾನೇ ಸೋಪು ಶಾಂಪು ಎಲ್ಲ ಹಾಕಿ ನೀಟಾಗಿ ತೊಳೆದಿದ್ದೆ. ಇದಕ್ಕಿಂತ ಚೆನ್ನಾಗಿ ತೊಳೆದಿದ್ದೆ.
ಆಯಿಲ್ ಆಗ್ತಲ್ಲ.
ಆಯಿಲು.
ಹ್ಞೂ, ಹೊಸ ಇದು ಇಂಜಿನ್ ಮೀಟ್ರದು, ಮೀಟ್ರ್ ತೋರಿಸ್ತಲ್ವಲ್ಲ, ಅದೊಂದು ಆಗ್ತಾವ.
ಹ್ಞೂ ಹೆಂಡ್ತಿ ಗಟ್ಟು ಮುಟ್ಟಾಗವಳ ಇಲ್ಲ ನೋಡ್ತೀಯ ಇಲ್ವೋ, ಗಾಡಿ ಮಾತ್ರ ಸೇಫ್ಟಿಯಾಗಿ ನೋಡ್ಕೋತೀಯಲ್ಲ.
ನಿಮ್ ಕಾಲಿಗೆ ಒಂದ್ಸತಿ ಉದ್ದಕ್ ಬೀಳೋಣ ಅಂತಿದ್ದೀನಿ.
ಕೆಳಗೆ ಇಳಿದು ಬಾರು, ನೋಡ್ಕೋತೀನಿ.
ಆಫ್ ಮಾಡಲ ನಾನು?
ರೂಢಿ ಆಗ್ಬಿಡ್ತಾನೆ ಇವನು.
ನಾನು ಇರ್ಬೇಕಾದ್ರೆ ನಮ್ಮ ಮನೆ ಹತ್ರ ಎಲ್ಲ ಓಡಾಡ್ತೀಯ, ದಮ್ಮಿದ್ರೆ ಕೆಳಗಡೆ ಇಳಿಯಲ್ಲ.
ಸಾಕು ಬಾರೋ, ನಿನ್ ದೊಡ್ಡ ರೌಡಿ ಅಂತ ಎಲ್ರಿಗೂ ಗೊತ್ತು ಬಾ.
ಎಲ್ಲಾದ್ರೂ ಹೋಗ್ಲಿ ಅಂತ ಬಿಡ್ತಾ ಇದ್ದೀನಿ.
ಫ್ರೆಂಡ್ಸ್, ಈಗ 5 ಗಂಟೆ ಆಗ್ತಾ ಬಂತು. ಮಾಮೂಲಿ ನಮ್ಮ ಗೌರ್ಮೆಂಟ್ ಕೆಲಸಕ್ಕಿಂತ ಸ್ಟ್ರಿಕ್ಟಾಗಿ ಮಾಡೋ ಕೆಲಸ, ಮನೆ ಬಾಗಿಲು ಗುಡಿಸ್ಬಿಟ್ಟು ಈಗ ರೆಡಿ ಆಗ್ತೀನಿ ಫ್ರೆಂಡ್ಸ್. ಶಿವ ಕರ್ಕೊಂಡು ಹೋಗ್ತಿತ್ತಂತೆ ಸಾಂಬಾರ್ ಪುಡಿ ಶಾಪಿಂಗ್ ಫ್ರೆಂಡ್ಸ್. ಹಂಗೆ ಖುಷಿ ಪಡ್ತೀನಿ, ಎಲ್ಲರೂ ಒಂದಿಷ್ಟು ದೂರ ಆಚೆ ಹೋಗ್ಬೇಕು ಅಂದ್ರೆ. ಮನೇಲಿ ಇದ್ದಿದ್ದು ಹುಚ್ಚಿಡಿತೈತೆ ಫ್ರೆಂಡ್ಸ್, ಶಿವಾಗ ಅರ್ಥ ಆಗಲ್ಲ ನಮ್ಮ ಪರಿಸ್ಥಿತಿಗಳು. ಓಕೆ ಫ್ರೆಂಡ್ಸ್, ಈಗ ಮನೆ ಬಾಗಿಲು ಗುಡಿಸ್ಬಿಟ್ಟು ಪಟ ಪಟ ಅಂತ ರೆಡಿ ಆಗ್ಬಿಡ್ತೀನಿ. ಸಾಂಬಾರ್ ಪುಡಿ ಶಾಪಿಂಗ್ ಮಾಡ್ಕೊಬರೋಣ ಫ್ರೆಂಡ್ಸ್. ನಿನ್ನ ಗಾಡಿನ ಸೈಡ್ಗೆ ಹಾಕ್ರಿ, ಇಲ್ಲ ನಾನೇ ಎತ್ ನಿಲ್ಲಿಸ್ಲಾ? ಅಪ್ಪಿ ಚಾಲೆಂಜು, ನನ್ನಲ್ಲಿರೋ ಟ್ಯಾಲೆಂಟ್ ಆಚೆ ಬತ್ತೈತಿ ಇವಾಗ.
ಅಪ್ಪಿ ಪ್ಲೀಸ್, ಮುಂದಿನ ದಿನಗಳಲ್ಲಿ ನಾನು ನಿನ್ನ ಗಾಡಿನೂ ಓಡಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಅದಕ್ಕೆ
ಓ ಭ್ರಮೆ.
ನಾನು ಸೈಡ್ಗೆ ಹಾಕ್ತೀನಿ, ನೀನು ಹೇಳ್ಕೊಡು. ಸ್ಟ್ರೈಟ್ ಬಾ, ಲೆಫ್ಟ್ ಬಾ, ರೈಟ್ ಬಾ, ರೈಟ್ ರೈಟ್ ಅಂತ ಹೇಳ್ತಾರೆ ಬಾ. ಇನ್ಯಾವಾಗ ಕಲಿಯೋದು ಫ್ರೆಂಡ್ಸ್? ಎಲ್ಲ ಕಲಿಬೇಕು ಹೆಣ್ಮಕ್ಳು ಹೆಣ್ಮಕ್ಳು. ಬಾ, ಗಾಡಿ ನಿಲ್ಸೋದನ್ನು ಕಲಿತೀನಿ ಫ್ರೆಂಡ್ಸ್. ಈಗ ಗಾಡಿಗೆ ಒಂದು ಸ್ವಲ್ಪ ಸ್ಕ್ರ್ಯಾಚ್ ಆದರೂ ನೆಕ್ಸ್ಟು ನಾನು ಫುಲ್ ಸ್ಕ್ರ್ಯಾಚ್ ಫ್ರೆಂಡ್ಸ್. ಕೊಡಪ್ಪಿ,
ಕೊಟ್ರೆ ಗಾಡಿ ಕತೆ ಮುಗೀತು, ನನ್ನ ಮಾತು ಕೇಳು, ಕೊಡ್ಬೇಡ.
ಗಾಡಿ ಹ್ಯಾಂಡ್ಲ್ ಮಾಡೋಕೆ ಬರಲ್ಲ ನನಗೆ. ಇನ್ನು ಲಾರಿ ಯಾವಾಗ ಓಡಿಸ್ತೀನೋ ಅದೇನು ಕತೆನೋ ಗೊತ್ತಿಲ್ಲ. ಈ ಕೋತಿಗಳು ಸಪೋಟ ತಿಂದು ತಿಂದು ಉದುರಿಸ್ತಾ ಬಿದ್ದವೆ. ಬಾ ಬಾ,
ಈ ಕೆಲಸ ಮಾಡಿದ್ ನಾನಲ್ಲ, ನನ್ನ ತಂಟೆಗೆ ಮಾತ್ರ ಬರ್ಬೇಡ.
ಮೊದಲು ಮನೆ ಗುಡಿಸ್ಬೇಕು ಫ್ರೆಂಡ್ಸ್. ಈ ಟ್ಯಾಬಲ್ ನಂಗೆ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನೊಂದು 2-3 ದಿನ ಇದ್ರ ಮೇಲೇನೆ ಬಿದ್ದು ಒದ್ದಾಡ್ತೀನಿ ಫ್ರೆಂಡ್ಸ್. ಆಮೇಲೆ ಇಂಟ್ರೆಸ್ಟ್ ಹೋಯ್ತು. ಹಂಗೆಲ್ಲ ಫ್ರೆಂಡ್ಸ್, ಹೊಸ ಸಾಮಾನಿಗೆ ಇರೋ ಬೆಲೆ ಹಳೇದಾಗ್ತಾ ಆಗ್ತಾ ಇರಲ್ಲ. ಒಂದ್ 2-3 ದಿನ ಆಮೇಲೆ ಎಲ್ಲಿ ಇರ್ತೈತೋ ಏನು ಕತೆನೋ ಗೊತ್ತಿಲ್ಲ. ರೆಡಿ ಕಂಡಪ್ಪ? ದುಡ್ಡು ಖರ್ಚು ಮಾಡಬೇಕು ಅಂದರೆ ಗಂಡು ಮಕ್ಳಿಗೆ ಹಿಂಗೆ ತಲೆನೋವು ಬರುತ್ತೆ ಫ್ರೆಂಡ್ಸ್, ವಿಕ್ಸ್ ಹಚ್ಕೊಳಂಗೆ. ಫ್ರೆಂಡ್ಸ್, ನಾವು ಇವತ್ತು ನಮ್ಮ ಏರಿಯಾದಲ್ಲೇ ಇಲ್ಲಿ ಡೌನಲ್ಲಿ ಒಂದು ಮಿಲ್ ಐತೆ, ಅಲ್ಲೇ ಹೋಗಿ ಕೇಳೋಣ ಅಂತ ಅನ್ಕೋತಿದ್ದೀವಿ. ಯಾಕೋ ಗೊತ್ತಿಲ್ಲ, ನಾವು ಫಸ್ಟ್ ತಗೊಳ್ತಾ ಇರೋ ಹತ್ರ ಚೆನ್ನಾಗಿ ಮಾಡ್ತಾ ಇಲ್ಲ ಬರ್ತಾ ಬರ್ತಾ. ಅದಕ್ಕೆ ಬೇಸಿಗೆ ಬರಲಿ ಫ್ರೆಂಡ್ಸ್, ನಾನೇ ಮಾಡ್ತೀನಿ ಫ್ರೆಂಡ್ಸ್. ಕಡಿಮೆ 1 kg start ಮಾಡ್ತೀನಿ, ಆಮೇಲೆ 10 kg, 15 kg, 20 kg ಅಲ್ಲಿವರೆಗೂ ರೀಚ್ ಆಗಲ್ಲ. ಒಂದು 2-3 kg ಅಷ್ಟು ಮಾಡ್ಕೊಂಡ್ರೆ ಸಾಕು ಒಂದು ವರ್ಷಕ್ಕಾಗಷ್ಟು. ಬಗಣಪ್ಪ,
ಯಾರಿಗಮ್ಮ ಬೇಕು ಈ ಸಂಸಾರ? ಮದುವೆ ಮಾಡ್ಕೊಂಡದ್ ಯಾರಮ್ಮ ಉದ್ಧಾರ ಆಗಿದ್ದಾರೆ?
ಇಂಥ ಟೈಮಲ್ಲಿ ಮನ್ಸು ಗಟ್ಟಿ ಮಾಡ್ಕೊಂಡು ಬಾ, ಇಲ್ಲಾಂದ್ರೆ ಹೊಟ್ಟೆಗೆ ತಣ್ಣೀರು ಬಟ್ಟೆ. ಇಲ್ಲ ನಿಮ್ಮ ಅವ್ವ ಕಟ್ ಕಳ್ಸಿರೋ ಸಾಂಬಾರು ಪುಡಿನೇ ಮಾಡ್ಲಾ? ನೆನ್ನೆ ಹುರುಳಿ ಕಳ್ಸಾರು, ಶಿವ ಒಂದೇ ತಿಂದಿದ್ದು ಫ್ರೆಂಡ್ಸ್, ತಿಂದಿಲ್ಲ. ಮುಕ್ಕಾಲು ಅರ್ಧ ಕುಕ್ಕರಿಯಲ್ಲಿ 2 ಸೌಟೆನೋ ತಿಂತು ಅಷ್ಟೇ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ. ಇನ್ನೆಲ್ಲ ಆಚೆ ಚೆಲ್ಲಿದ್ದೀನಿ ಬೆಳಗ್ಗೆ. ಚೆನ್ನಾಗಿ ಬರ್ತಾ ಇಲ್ಲ, ಸುಮ್ಮನೆ ತರಕಾರಿಗಳು ಕಾಳುಗಳು ವೇಸ್ಟ್ ಆಗ್ತವೆ. ಆ ಸಾಂಬಾರು ಪುಡಿ ಹಾಕಿ ಮಾಡಿ ಮಾಡಿ ಆಚೆ ಚೆಲ್ಲಕ್ಕೆ ಬೇಜಾರು. ಅದಕ್ಕೆ ತಂದೆ ಬಿಡುವ ಆತಗೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇದು ನೆನ್ನೆ ವಿಡಿಯೋದಲ್ಲಿ ನೋಡ್ಬಿಟ್ಟು ಒಬ್ರು ಕಮೆಂಟ್ ಮಾಡಿದ್ರಿ, ಇದು ಚೆನ್ನಾಗಿ ಕಾಣಿಸಲ್ಲ ಅಂತ. ಚೆನ್ನಾಗಿ ಕಾಣಕ್ಕಲ್ಲ ಫ್ರೆಂಡ್ಸ್, ಕಿವಿಗೆ ಬಟ್ಟೆ ಕಟ್ಕೊಳಕ್ಕಾಗಲ್ಲ, ನನ್ಗೆ ಅಲರ್ಜಿ. ಕಿವಿಗೆ ಹತ್ತಿ ಕೊಟ್ರೆ ಅದೇನೋ ಉದ್ರಿ ಉದ್ರಿ ಹೋಗ್ತೈತೆ, ಇಲ್ಲ ಒಳಗೆ ತುರ್ಕೊಬಿಟ್ಟು ಬಡ್ಕೋತೀನಿ, ಕಿವಿ ಒಳಗೆ ಹೋಗ್ಬಿಟ್ಟು ಹತ್ತಿ ತೆಗಿಬಾ ತೆಗಿಬಾ ಅಂತ. ಅದಕ್ಕೆ ಇದು ಬೆಸ್ಟ್ ಆಗೈತೆ ನನಗೆ ಅಂತ ಅಷ್ಟೇ. ಸ್ಟೈಲ್ ಗೀಲ್ ಏನಿಲ್ಲ ಫ್ರೆಂಡ್ಸ್, ಅಷ್ಟೇ. ಸ್ಟೈಲೇನು ಇಲ್ಲ ತಾನೇ?
ನೋಡಕ್ಕಾಗ್ತಿಲ್ಲ.
ಇವ್ನು ಹೊಟ್ಟೆ ಕಿಚ್ಚು ಇವನಿಗಿಲ್ಲ ಅಂದ್ಬಿಟ್ಟು.
ಆಚೆ ಬಾ.
ಬರಟಾಮ್ಸಿ ಹೋಗ್ವಾ ನಾವು. 5:45ಗೆ ಕೊರೆ ಬೀಳ್ತೈತೆ, ಚಳಿ ಚಳಿ. ಹಾ, ನೀನು ಬುದ್ಧಿವಂತ ಅಪ್ಪಿ, ಸ್ವೆಟ್ರ್ ಹಾಕೊಂಡಿದ್ಯಾ? ಆಮೇಲೆ ಅಲ್ಲೋಗಿ ತಗೊಬರೋಣ.
ಹಂಗೆ ಬೇಕ್ರಿ ನೋಡ್ಕೊಂಡು ಹೋಗೋಣ,
ಏನು ಬೇಕಾ ಬರ್ಲಿ.
ಸುಮ್ಮನೆ ಹಂಗೆ ತಮಾಷೆಗೆ ನೋಡ್ಕೊಂಡು ಹೋಗೋಣ, ಮಾತಾಡ್ಸ್ಕೊಂಡು. ನಮ್ಮ ಫೇವ್ರೆಟ್ ಬೇಕ್ರಿ ಫ್ರೆಂಡ್ಸ್, ಬೇಕ್ರಿ ಬರೀ ಗಂಡ್ಮಕ್ಳೇ ತಿಂತವ್ರೆ. ಇಲ್ಲೇ ಸೊಂದೆಗೊಂದಿಲ್ ಹೋದ್ರೆ ಯಾವ್ದೋ ಅವಣ್ಣ ಸ್ಕೂಟಿ ಮೇಲೆ ಕೂತೈತೆ, ಕ್ಲೋಸ್ ಆಗೈತೆ.
ನೋಡು.
ಇದು ಹೊರಗಡೆಯಿಂದ ನೋಡೋಕ್ಕೆ ಹೊಸ ಮೋಲ್ಡ್ ಮನೆ ಥರ ಕಾಣಿಸ್ತಿದೆ ಫ್ರೆಂಡ್ಸ್. ಒಳಗಡೆ ಹಳೆ ಮನೆನೇ ತುಂಬ ವರ್ಷಗಳಿಂದ ಇಟ್ಕೊಂಡವ್ರೆ ಅನಿಸ್ತಿದೆ. ಇದ್ರ ಒಳಗಡೆ ರಾಗಿ ಮಿಲ್ ಹಾಕ್ಸೋದು, ಅಕ್ಕಿ ಹಾಕ್ಸೋದು, ಮತ್ತು ದೋಸೆ ಹಿಟ್ಟು ರುಬ್ಸೋದು, ಸಾಂಬಾರು ಪುಡಿ ಎಲ್ಲ ಸಿಗ್ತೈತೆ ಫ್ರೆಂಡ್ಸ್. ನಾವೇನಾರು ಐಟಮ್ಗಳು ತಂದ್ಕೊಟ್ರೆ ಇವರು ಮಾಡ್ಕೊಡ್ತಾರೆ ಫ್ರೆಶ್ ಆಗಿ ಅಲ್ಲೇ. ಎಲ್ಲರೂ ಮಿಲ್ ಸೌಂಡ್ಗೆ ಕಿವಿ ಮುಚ್ಕೊಂಡು ಮಲ್ಕೋತಾರೆ ಫ್ರೆಂಡ್ಸ್. <laughs> ಇಲ್ಲೊಬ್ಬ ನೋಡ್ರಿ, ಟಾಮು ಫ್ರೆಂಡ್ ಇರಬೇಕು, ಕಣ್ಣು ಮುಚ್ಕೊಂಡು ಮಲ್ಗವನೆ, ಸೌಂಡ್ ಕೇಳಿಸ್ಬಾರ್ದು ಅಂತ ಅಂದ್ಬಿಟ್ಟು. ಇಲ್ಲಿ ಬಟ್ಟಲ್ಲಿ ತೂಕ ಹಾಕ್ತಾರೆ ಫ್ರೆಂಡ್ಸ್, ಅರ್ಧ ಕೆಜಿ 1 ಕೆಜಿ. ಇದನ್ನೆಲ್ಲ ನೋಡಿ ಎಷ್ಟು ವರ್ಷ ಆಗೋಗಿತ್ತು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು, ಮತ್ತೆ ಇವತ್ತೇ ನೋಡಿದ್ದು ನಾನು. ಈ ಮಿಲ್ ಕಡೆ ಬಂದಿದ್ದೆ ಇವತ್ತು, ಒಳಗಡೆ ಎಲ್ಲ ನೋಡಿದ್ದು. ಅರ್ಧ ಕೆಜಿ ತಗೊಂಡ್ವಿ. ಇನ್ನೊಂದು ರೌಂಡು ಹೊರಗಡೆ ಎಲ್ಲ ವಿಡಿಯೋ ಮಾಡ್ಕೊಂಡೆ. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಮಿಲ್ಲೊಳಗಡೆ ಇದೆಲ್ಲ ನೋಡೋಕೆ ಇಷ್ಟ ನನಗೆ. ಏನೋ ಒಂಥರ ಸ್ಪೆಷಲ್ ಸ್ಪಾಟ್ಗಳು ಇದ್ದಾವೆಲ್ಲ ನನಗೆ.
130 130 260 ಆಯ್ತು ತಾನೆ?
ಹ್ಞೂ
ಅರ್ಧ ಕೆಜಿ 260 ರೂಪಾಯಿ ಫ್ರೆಂಡ್ಸ್. ಅದ್ರ ಸ್ಮೆಲ್ ಮಾತ್ರ ಘಮ ಘಮ ಅಂತೈತೆ. 100% ಪರ್ಫೆಕ್ಟ್ ಆಗೈತೆ ಸಾಂಬಾರ್ ಪುಡಿ. ಇದನ್ನ ನಾಳೆ ಸಾಂಬಾರ್ ಮಾಡ್ತಾರೋದೆ ತಿಂತಾರೋದೆ.
ನಾನು ಕಲ್ತ್ಬಿಡ್ಲೆ.
ಇವ್ರವ್ವ ಮಾಡಿರೋದ್ನ ಮೊದ್ಲು ಆಚೆಗೆ ಬಗ್ಸು ಬಗ್ಸು ಅಂತೈತೆ. ಅವ್ರು ಮಾಡಕ್ ಬರಲ್ಲ ಅಂದ್ರೆ ಯಾಕೆ ಮಾಡ್ಬೇಕು ಫ್ರೆಂಡ್ಸ್? ಸುಮ್ಮನೆ ವೇಸ್ಟಾ, ಹುಳ ಬೀಳ್ತೈತೆ, ಸ್ಮೆಲ್ಲು ಎಲ್ಲ.
ಬೇಕ್ರಿ ಕಡೆ ಕಣ್ಣು ಮುಚ್ಕೊಂಡು ಹೋದ್ರೂ ನನ್ನ ಕೈಲಿ ತಡ್ಕೊಳಕ್ಕಾಗಲಿಲ್ಲ ಫ್ರೆಂಡ್ಸ್. ಬೇಕ್ರಿ ಒಂದು ರೌಂಡ್ ನೋಡ್ಕೊಂಡು ಬಂದೇ ಬಿಡಬೇಕು ಅಂತ ಇವೆಲ್ಲ ನೋಡಿದೆ ಫ್ರೆಂಡ್ಸ್. ಅರೆ ತಗೊಂಡಿದ್ದು ಒಂದೇ ಒಂದು ಐಟಮ್.
ಬ್ಲಾಕ್ ಮೇಲ್ ಮಾಡಿ ತರಿಸ್ಕೊಂಡೆ ಫ್ರೆಂಡ್ಸ್. icecream ತಿಂದ್ರೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗ್ತೈತೆ ಅಂತ. ಬ್ಲಾಕ್ ಮೇಲ್ ಅಲ್ಲ ಫ್ರೆಂಡ್ಸ್, ಇವಾಗ ನಾವ್ ಯಾವ ತರ ಮದ್ವೆ ಫಂಕ್ಷನ್ಗಳಿಗೆ ಹೋದ್ರೆ ಊಟ ಎಲ್ಲ ಆದ್ಮೇಲೆ icecream ಯಾಕೆ ಕೊಡ್ತಾರೆ? ತಿಂತಿ ಜೀರ್ಣ ಆಗ್ಲಿ ಅಂತ. ಹಂಗೆ ಲೆಕ್ಕಾಚಾರದ ಮೇಲೆ icecream ತರಿಸ್ಕೊಂಡೆ ಫ್ರೆಂಡ್ಸ್. ತುಂಬಾ ವರ್ಷ ಆದ್ಮೇಲೆ, ದಿನ ಆದ್ಮೇಲೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ನಮ್ಮ ಮನೆ ಸಿಕ್ಬಿಡ್ತೈತೆ ಫ್ರೆಂಡ್ಸ್. ಎಲ್ಲರೂ ಫ್ರೆಂಡ್ಸ್ ಈ ಥರ ವಾತಾವರಣದಲ್ಲಿ ಇರೋಕೆ ಇಷ್ಟಪಟ್ಟರೆ ನಾನು ಇದೇ ಇಷ್ಟಪಡೋದು, ಹಿಂಗೆ ಇರಬೇಕು ವಾತಾವರಣ ಅಂತ. ಆದರೂ ಒಂದೊಂದು ಸ್ವಲ್ಪ ಆಚೆ ಈಚೆ ಓಡಾಡ್ಕೊಬರೋಣ ಅನ್ಸುತ್ತೆ. ತಲೆ ಕೆಡ್ತೈತೆ ಫ್ರೆಂಡ್ಸ್, ಒಬ್ಬಳೇ ಇದ್ದಂಗೆ ಇರೋದೇ ಒಬ್ಬಳೇ. ಶಿವ ಮಾತುಕತೆ ಇಲ್ಲ, ಬೆಳಗ್ಗೆ ಹೋದ್ರೆ ಸಂಜೆ ಬರ್ತೈತೆ, ನಾನು ಒಬ್ಬಳೇ ಇದ್ದಂಗೆ. ಅದಕ್ಕೆ ಒಂದು ಸ್ವಲ್ಪ ಹಿಂಗೆ ಒಂದು 5 ನಿಮಿಷ ಆಚೆ ಹೋಗ್ಬಿಟ್ಟು ಬಂದರೂ ಎಷ್ಟೋ ಮೈಂಡ್ ಫ್ರೀ ಆಗ್ತೈತೆ ನನಗೆ. ಅಪ್ಪ ಸದ್ಯ ಬದುಕ್ತು ಬಡಜೀವ ಅಂತ ಅನ್ನಿಸ್ತೈತೆ. ಮಳೆಗಾಡಲ್ಲಿ ನೀರು ಸಿಕ್ದಂಗೆ ಆಗ್ತೈತೆ. ಆದರೆ ನಾನು ಹೋಗಿದ್ದಕ್ಕೆ icecream ಸಿಕ್ತು ಫ್ರೆಂಡ್ಸ್. ತಾಮ ಬಾರ. ರಾತ್ರಿಯಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಭಯಂಕರ ವಾತಾವರಣ. ಸೌಂಡ್ ಕೇಳಿಸ್ಕೊಳ್ರಿ ಫ್ರೆಂಡ್ಸ್, ಚಿಲ್ಕ ತೆಗೆ ಸೌಂಡ್ ಅಲ್ಲ, ಪಕ್ಷಿ ಪ್ರಾಣಿ ಸೌಂಡು.
ಓಡೋಯ್ತಿ ಹೋಗೋದು ಹಿಂದೆ.
ಬಾರ ಸೊಳಗೆ ಸೊಳ್ಳೆ ಸೊಳ್ಳೆ ಒಳಗ್ ಬಾ ಟಾಮು. ಫ್ರೆಂಡ್ಸ್ ಟೇಬಲ್ ಬಂದಾಗಿದ್ದ ಕೆಳಗೇನೆ ಕೂರ್ತಾ ಇಲ್ಲ ನಾನಂತೂ. ಚೆನ್ನಾಗೈತೆ ಹೊಸ್ತಕ್ಕೆ ಹಿಂಗೆ ಫ್ರೆಂಡ್ಸ್. ಆಮೇಲೆ ನಾಳೆಯಿಂದ ಸರಿ ಹೋಗ್ತೀನಿ, ನಾಳೆಯಿಂದ ದಾರಿಗೆ ಬರ್ತೀನಿ. ಕಾಲ್ ಲೀಟರ್ ಕೇಳಿದ್ರೆ ಅರ್ಧ ಫ್ರೆಂಡ್ಸ್. ಈ ಥರದ್ದು ಹಾಲು ತಗೊಂಡ್ರೆ ಆರೆಂಜ್ ಕಲರ್ ಪ್ಯಾಕೆಟ್ ಗಟ್ಟಿ ಹಾಲು ಬರ್ತೈತೆ. ಇದಕ್ಕೆ ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಷ್ಟು ನೀರು ಮಿಕ್ಸ್ ಮಾಡ್ಕೊಂಡ್ರೆ ಗಟ್ಟಿ ಇರ್ತೈತೆ. ನೀಲಿ ಕಲರ್ ಬರ್ತೈತಲ್ಲ, ಅಂದ್ರೆ ಇದೊಂದು ಸ್ವಲ್ಪ ರೇಟ್ ಜಾಸ್ತಿ. ರೇಟೇ ಹಾಕಿಲ್ಲ, ಎಷ್ಟು ಇಸ್ಕೋತಾವ ಅಣ್ಣ? ಇದು 40.
35 ರೂಪಾಯಿ ಶಿವ, 32 ರೂಪಾಯಿ ಶಿವ, 27, 28 ರೂಪಾಯಿ ಹಂಗಾರೆ ಇದು ದೊಡ್ಡ ಮೋಸ. ಬಟರ್ ಸ್ಕಾಚ್ ಚಾಕ್ಲೇಟ್ ಯಾವಾಗಲೂ ತಗೊಳ್ಳೋದು ಫ್ರೆಂಡ್ಸ್ ನಾನು, ಖಾಲಿ ಆಗ್ಬಿಟ್ಟೈತೆ ಅಂತ ಅವಣ್ಣ. ಅದಕ್ಕೆ ಯಾವುದೋ ಒಂದು ಒಟ್ಟಿನಲ್ಲಿ icecream ತಿನ್ನಬೇಕು. ಅಲ್ಲೆಲ್ಲ ಜುಮ್ಮ ಜುಮ್ಮ ಫ್ರೆಂಡ್ಸ್. ನನಗೆ ಇದು ಆ್ಯಡ್ ಬರೋದಲ್ಲ ಫ್ರೆಂಡ್ಸ್ ಕೋಲ್ಗೇಟ್ದು, ನಿಮ್ಮ ಕೋಲ್ಗೇಟ್ನಲ್ಲಿ ಉಪ್ಪಿಲ್ವೇ, ಖಾರ ಇಲ್ವೇ, ಮೆಣಸಿಲ್ವೇ, ಜೀರಿಗೆ ಇಲ್ವೇ ಅಂತ ಅದೆಲ್ಲ ನೋಡಿದಾಗ ಇವು ನಿಜವಾಗ್ಲೂ ಜುಮ್ಮ ಜುಮ್ಮ ಅಂತೈತ ಅಲ್ಲೂ ಅಂತ ನಾನು ರೀ ಅದೆಲ್ಲ ಸುಮ್ಮನೆ ಅಡ್ವರ್ಟೈಸಲ್ಲಿ ತೋರಿಸ್ತಾ ಇರೋದು ಅಂತ ಅನ್ಕೊಂಡೆ. ನನ್ಗೆ ಇವಾಗ ಎಕ್ಸ್ಪೀರಿಯನ್ಸ್ ಆಗ್ತೈತೆ ವಯಸ್ಸಾಗ್ತಾ ಆಗ್ತಾ. Decent decent. ಇದು ಸಹ ಚೆನ್ನಾಗಿದೆ ಫ್ರೆಂಡ್ಸ್, ಬಟರ್ ಸ್ಕಾಚನ್ನು. ಒಂದು ಬೈಟು ಹೊಟ್ಟೆನ ಬರ್ಸ್ಬೇಡ. ಸಾಂಬಾರ್ ಪುಡಿ ಅಲ್ಲಪ್ಪಿ?
ಹಾಂ ಹಾಂ, ಎತ್ಕೊಬರ್ದು ಬಂದಲ್ಲಿ.
ಎತ್ಕೊ ಬಂದಿದ್ದೀವಾ? ಈಸ್ಕೊಂಡೆ. ಆಹಾ ಗಂಡಪ್ಪ. ಫ್ರೆಂಡ್ಸ್ ಸಾಂಬಾರ್ ಪುಡಿ ಘಮ ಘಮ ಅಂತೈತೆ. ಇದೊಂದು ಸಾಂಬಾರ್ ಪುಡಿಗೆ ಹಾಲು ಮತ್ತೆ icecream ಲಂಚ. ತಿನ್ನಪ್ಪಿ ಸ್ವಲ್ಪ ಐಸ್ ಕ್ರೀಮಾ? ಜಾಸ್ತಿ ಬಲವಂತ ಮಾಡಬಾರ್ದು, ಪೂರ್ತಿ ತಿನ್ಬಿಡ್ತೈತೆ.
ನಿನ್ ಮಕ ಮುಚ್ಚ.
ಇಷ್ಟ ಇಲ್ಲ ತಿನ್ನು. ಆಯ್ತು, ಆಫ್ ಮಾಡು, ಆಫ್ ಮಾಡು.
ನೆಕ್ವೆ ಆಫ್ ಮಾಡೆ ವಿಡಿಯೋ ಅಂತಿದ್ದೆ. ನೆಕ್ಕದಲ್ಲ ಇದು ತಿನ್ನೋದು. ಯಾವ ಮಾನ ಇಟ್ಕೊಂಡು ಕೇಳ್ತಿದ್ಯಪ್ಪಿ? ಫ್ರೆಂಡ್ಸ್, ವಿಡಿಯೋ ಆಫ್ ಮಾಡಿದ್ರೆ ಕೊಡಿಲಿ ಕೊಡಿಲಿ ಅಂತ ಕೇಳೋದು, ವಿಡಿಯೋ ಆನ್ ಮಾಡಿದ್ರೆ ಬೇಡ ಅನ್ನೋದು. ಹಿಂಗೆ ಫ್ರೆಂಡ್ಸ್ ಎಲ್ಲ ತಿಂಡಿನೂ ನೋಡ್ರೆ ನಾನು ಬಕಾಸುರಿ ಥರ ನಿಮ್ಮ ಮುಂದೆ ಕಾಣಿಸ್ತಾ ಇದ್ದೀನಿ, ನಾನು ಹಿಂದೆ ಇರೋ ಬಕಾಸುರ ಶಿವ. ಆಗ್ಲೇ ಕೇಳಿದ್ದೀನಿ ನಿಂಗೊಂದು ತಗೋಬರಲ್ಲ ಅಂದ್ರೆ ನಾವು ಚಿಚ್ಚಿವೆ ಅಂದೆ. ಬಲೆ ಬಿಲ್ಡಪ್ಗಳಪ್ಪೋ ನಿಂದು. ಸಾಕು ಸಾಕು.
ಇಲ್ಲ.
ಇದಕ್ಕೆ ನೀನು ವಿಡಿಯೋ ಮುಂದೆ ನೆಕ್ಕು ಬೇಡ, ಆಫ್ ಮಾಡು ಆಫ್ ಮಾಡು ಅಂದಿದ್ದು ಇಸ್ಕೊಂಡು ತಿನ್ನಕ್ಕೆ. ಎಂಥ ಜನ ಫ್ರೆಂಡ್ಸ್, ನಾವೇನಿದ್ರು ಡೈರೆಕ್ಟ್ ಫೇಸ್ ಟು ಫೇಸ್ ಮಾತಾಡ್ತೀವಿ, ಇವ್ರ ಒಳಗೇನೆ ಮಾತಾಡೋದು. ಹೋಗ್ಲಿ ಬಿಡಿ ಫ್ರೆಂಡ್.
ಇವಳು ಎಡ್ಡು.
ಏನು ಎಡ್ಡಪ್ಪಿ, ಟೇಬಲ್ ಅಲ್ಲಿ ಕುತ್ಕೊಂಡ ನಾನು ಎಡ್ಡಂತೆ ಫ್ರೆಂಡ್ಸ್.
ಹಾಂ,
ಹೇಳಿ ಏನು ನಿಮ್ಮ ಸಮಸ್ಯೆ?
ಎಲ್ಲಪ್ಪ.
ನನ್ನ ಮೇಡಮ್ ಅಪ್ಪಿ, call me ma'am, madam.
ಹ್ಞೂ.
Okay friends, ಈಗ ವಿಶ್ ಮಾಡುವ. Siri hi,
Hi.
Diganth Manvith hi ಮಕ್ಕಳ, Sunita sister, Shamanth Kumar ಅಣ್ಣ 8ನೇ ತಾರೀಕು ಹ್ಯಾಪಿ ಆನಿವರ್ಸರಿ ಇವತ್ತೇ.
Hi. Happy anniversary.
ಲಕ್ಷ್ಮಿ ಸಿಸ್ಟರ್, ವಿನೋದ್ ಅಣ್ಣ ಹಾಯ್.
Hi.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.